ಈ ವಿಡಿಯೋದಲ್ಲಿ ಬರುವ ಮಾಹಿತಿಗಳು ನಿಮ್ಮ ಅವೇರ್ನೆಸ್ಗೋಸ್ಕರ ಮಾತ್ರ. ಬೇರೆ ಯಾವುದೇ ವಿಷಯಕ್ಕಾಗಲಿ, ಸಬ್ಜೆಕ್ಟ್ಗಾಗಲಿ, ಯಾರಿಗಾಗಲಿ ಉದ್ದೇಶಪೂರ್ವಕವಾಗಿ ಹೇಳಿಲ್ಲಪ್ಪ. ದಯವಿಟ್ಟು ನಿಮ್ಗೆ ಅನಿಸ್ತು ಅಂದ್ರೆ ಕ್ಷಮೆ ಇರಲಿ.
ಕರ್ನಾಟಕದಲ್ಲಿ ಕನ್ನಡ ಮಾತಾಡದೆ ಇನ್ನೇನ್ ಕೆನಡಾದಲ್ಲ ಮಾತಾಡಕ್ಕಾಗತ್ತೆ?
ಕನ್ನಡ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
ಕನ್ನಡ ಬೋರ್ಡಿನ ಬಿಡುಗಡೆ ಮಾಡ್ರಿ. ಕನ್ನಡ ಬೋರ್ಡ್ ಯೋಗ್ಯತೆ ಇಲ್ವಾ? ಕರ್ನಾಟಕ ಬಿಟ್ಟು ಹೊರಗೆ.
ಕನ್ನಡ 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 ಅಂತಾರೆ.
ಏ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಹಿಂದೆ ಏನೋ ನಡೆದಿರೋದು ಸತ್ಯ, ಮುಂದೆ ಏನೋ ನಡೆಯೋದು ಸತ್ಯ. ಇದೆರಡಕ್ಕಿಂತ ನಮ್ಮ ಕಣ್ಣೆದುರುಗಡೆ ಇರೋ ಈಗ, ಈ ಕ್ಷಣ ಇದು ಸತ್ಯ.
ಬೇಡಯ್ಯ, ನಾನು ಅಸಲು ಶಿಸ್ತಾದ ಕನ್ನಡ ವಾಣಿ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಬಾಬು.
ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಡಾಕ್ಯುಮೆಂಟೇಶನ್ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ಒಂದೇ ಇನ್ಫಾರ್ಮೇಶನ್ ನನ್ನ ಹತ್ರ ಕೇಳ್ತಾ ಇರೋದೇನಪ್ಪ ಅಂದ್ರೆ, ಸರ್, ನೀವು ಅದರ್ ಲ್ಯಾಂಗ್ವೇಜಲ್ಲೂ ಈ ಮಾಹಿತಿಗಳನ್ನ ಎಕ್ಸ್ಪ್ಲೈನ್ ಮಾಡ್ಬೋದಲ್ಲ, ಬರೀ
ಅವ್ರು ಚೆಂದಾಗಿರ್ಲಿ ಇವ್ರು ಚೆಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಕನ್ನಡದಲ್ಲಿ ಮಾಡ್ತಾ ಇದ್ದೀರಲ್ಲ ಅಂತ ತುಂಬಾ ಜನ ಕೇಳಿದ್ದೀರಾ. ಸೊ ಏನಕ್ಕೆ ಕನ್ನಡ ಅಂದಾಗ, ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ಪ್ರಾಪರ್ಟಿ ತಗೊಳ್ಳೋರು ಫಸ್ಟು ಕನ್ನಡ ಕಲೀರಿ.
ತಮಿಳುನಾಡಲ್ಲಿ ತಮಿಳು ಇರುವಾಗ, ಆಂಧ್ರದಲ್ಲಿ ತೆಲುಗು ಇರುವಾಗ,
ನಿಮ್ಮ ಸ್ವತ್ತನ್ನ ಉಳಿಸ್ಕೊಬೇಕು ಅಂದ್ರೆ ಫಸ್ಟ್ ನೀವು ಕನ್ನಡ ಗೊತ್ತಿರ್ಬೇಕಲ್ಲ.
ಮಹಾರಾಷ್ಟ್ರದಲ್ಲಿ ಮರಾಠಿ ಇರುವಾಗ, ಕರ್ನಾಟಕದಲ್ಲಿ ಕನ್ನಡ ಬಗ್ಗೆ ನಿಮಗೆ ಬಂದಿರೋ ದೊಡ್ಡ ರೋಗ.
ನಮ್ಮ ನಾಡಲ್ಲಿ ಪ್ರಾಪರ್ಟಿಗಳನ್ನ ನೀವು ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂಡು ವಾಸವಾಗಿದ್ದೀರಾ, ನೀವು ಕನ್ನಡ ಕಲಿಬೇಕಲ್ವಾ?
ಕನ್ನಡ ಕಟ್ಟುವ ಕೆಲಸ ಅಂತಂದ್ರೆ ಬರೀ ಹೋರಾಟ ಮಾಡೋದಷ್ಟೇ ಅಲ್ಲ ಸರ್, ಕನ್ನಡ
ಕನ್ನಡ ಅರ್ಥ ಆಗ್ಬೇಕಲ್ಲ. ನಿಮ್ಮ ಯಾವುದೇ ಥರದ ಡಾಕ್ಯುಮೆಂಟೇಶನ್ಗಳು ಕನ್ನಡದಲ್ಲೇ ಆಲ್ಮೋಸ್ಟ್ ಬರೋದು. ನೀವು ಯಾವುದೇ ಖಾತಾ ಟ್ರಾನ್ಸ್ಫರ್ಗೆ ಹೋದಾಗ, ಅಪ್ಲಿಕೇಶನ್ ಆಗುವಾಗ ಕನ್ನಡದಲ್ಲೇ ಇರೋದು.
18 ರೂಪಾಯಿ GST ಕಟ್ತೀನಿ, 42 ರೂಪಾಯಿ ನಾನು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು.
ಸೊ ಪತ್ರಗಳ ಬಗ್ಗೆ ಕನ್ನಡದಲ್ಲಿ ಸ್ಪಷ್ಟವಾಗಿ ನೀವು ತಿಳ್ಕೊಂಡ್ರಿ ಅಂದ್ರೆ, ನೀವು ಇಲ್ಲಿರೋದ್ರಿಂದ ನಿಮಗೆ ಸೇಫ್ಟಿ.
ನೀನ್ ಹೀರೋ ಆಗೋದಿಕ್ಕೆ ನಾನು ನನ್ನ ಬಡ ಸಂಸಾರನ ಬೇಕಾಗಿದ್ದು.
ಪ್ಲಸ್ ನಿಮಗೆ ಇಲ್ಲಿನ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೊತ್ತಾಗಬೇಕಲ್ವಾ?
ನಾನು ಯಾರಿಗೂ ಗೊಡ್ಡು ಸಲಾಂ ಹೊಡೆಯೋದಿಲ್ಲ.
ಅದರ್ ಲ್ಯಾಂಗ್ವೇಜ್ ಅಲ್ಲೂ ಟ್ರೈ ಮಾಡೋಣ, ಫಸ್ಟು ಕನ್ನಡ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಹಂಚ್ಕೊಳ್ಳೋದಿದೆ. ಎಷ್ಟು
BBMP ಅಂತ ಒಂದು ಕರಪ್ಟ್ ಆರ್ಗನೈಸೇಷನ್ ನನ್ನ ಲೈಫಲ್ಲೇ ನೋಡಿಲ್ಲ.
ಇನ್ನೂ ಹೆಚ್ಚಿನ ದಾಖಲಾತಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ.
ಕಟ್ಟಕ್ ಶುರು ಮಾಡ್ತೀರಾ ಅಂತಂದ್ರೆ ಫಸ್ಟ್ ಮಾರನೇ ದಿವಸ ಬಂದು BBMP engineer ಬಂದು ವಸೂಲಿ ಮಾಡೋದು.
ಆಮೇಲೆ ಪ್ರಾಪರ್ಟಿಗಳಲ್ಲಿ ಹೇಗೆಲ್ಲ ನಾವು ಮೋಸ ಹೋಗ್ತಾ ಇದ್ದೀವಿ.
ಅವ್ರನ್ನೇ You ask him.
ಅವನು ಹೇಳ್ತಾನೆ. ಅವ್ರೇ ಹೇಳಲ್ಲ, ನಾನು ಹೇಳಲ್ಲ, ಅವನು ಹೇಳ್ತಾನೆ.
ಈ ಥರದ ಅವೇರ್ನೆಸ್ ತಿಳಿಸೋರು ತುಂಬಾ ವಿರಳ.
ಬಾಯ್. ಏಯ್ ಮಗನೇ.
ನನಗೆ ಗೊತ್ತಿರೋದು ನಾನು ನಿಮ್ಮ ಜೊತೆ ಹಂಚ್ಕೊಂತಾ ಇರೋದು. ಯಾಕಂದ್ರೆ ಒಂದೊಂದು ರೂಪಾಯಿನೂ ಕಷ್ಟ ಬಿದ್ದು ನಾವು ತಗೊಳ್ಳೋದು. ಮೋಸ್ಟ್ ಆಫ್ಲಿ ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ಗಳೇ.
ದೊಡ್ಡ ದೊಡ್ಡ ವಿಷಯ ಹೇಳಿ ಹೋಗ್ತಿದ್ದಾನೆ. ನಾನ್ ಯಾವಾಗ ಹಿಂಗ ಹಾಕ್ತೀನಿ?
ಇದು ನಮ್ಮ ಮೊದಲನೇ ಅಧ್ಯಾಯ.